ಘನತೆಯ ಸಾಕಾರ ರೂಪ. ಇವತ್ತು ನಮ್ಮ ಆಳುವ ಸರ್ಕಾರಗಳು ಅಥವಾ ದುಡ್ಡಿರೋರು ಇಲ್ಲದೆ ಇರೋರನ್ನ ಯಾವ ಹಂತಕ್ಕೆ ತಂದು ನಿಂತಿದ್ದಾರೆ ಅಂತಂದ್ರೆ, ತಾವೇನೋ ಒಂದು ಸಣ್ಣ ಕಿಟ್ ಕೊಡುವಾಗ 10 ಜನರನ್ನ ಸೇರಿಸಿ ಎರಡು ಕಿಟ್ಟನ್ನ ಕೊಟ್ಟು ಅದಕ್ಕೆ 20 ಫೋಟೋ ಹೊಡ್ಕೊಂಡು 20 ಕಡೆ ಕಳಿಸಿ, ಓಹೋ ತಾನು ದೊಡ್ಡ ದಾನಶೂರ ಅಂತ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳೋದು. ಅಂದ್ರೆ ಹರಿಜನ ಅನ್ನುವ ಪದವನ್ನ ಮೊದಲು ಗಾಂಧಿ ಬಳಸಿದವಾಗ ಬಾಬಾ ಸಾಹೇಬ್ರು ಅದನ್ನ ಶತಾಯ ಗತಾಯ ವಿರೋಧಿಸಿದ್ರು. ನೀವು ಗುಲಾಮರನ್ನ ಗುಲಾಮ ಅಂತ ಕರೀರಿ, ಗುಲಾಮ ಅಂತ ಕರೆದಾಗ ಅವನ ಎದೆ ಒಳಗಿರುವ ಆತ್ಮಗೌರವಕ್ಕೆ ಘಾಸಿಯಾಗಿ ಅಟ್ಲೀಸ್ಟ್ ಅವನು ಎದ್ದೇಳುವ ಒಂದು ಪ್ರಯತ್ನನಾರು ಮಾಡ್ತಾನೆ. ನೀವು ಗುಲಾಮನನ್ನ ಹರಿಜನ, ದೇವ್ರ ಮಗ ಅಂತ ಕರೆದ್ರೆ ಅವನು ಒಳಗಿರುವ ಪ್ರತಿರೋಧ ಸತ್ತೋಗುತ್ತೆ, ಅವನು ಯಾವತ್ತೂ ಗುಲಾಮಾಗೆ ಉಳಿತಾನೆ. ನೀವು ಗುಲಾಮರನ್ನ ಗುಲಾಮರನ್ನ ಅಂತಾನೆ ಕರೀರಿ. ನೀವು ಯಾವತ್ತು ಅವ್ರನ್ನ ನಾಯಕ ಸ್ಥಾನಕ್ಕೆ ಏರ್ಸಲ್ವೋ, ಅಧಿಕಾರ ಸ್ಥಾನಕ್ಕೆ ಏರ್ಸಲ್ವೋ, ಅಲ್ಲಿವರೆಗೆ ಅವನು ಏನಾಗಿದ್ದಾನೋ ಅದೇ ಹೆಸರಲ್ಲಿ ಕರೀರಿ. ಹರಿಜನ ಅನ್ನೋ ಪದನ ನಾನು ಒಪ್ಪಲ್ಲ. ಹಾಗಾದ್ರೆ ದಲಿತರೆಲ್ಲ ಹರಿಜನರಾದ್ರೆ ಉಳಿದವರೆಲ್ಲ ದೆವ್ವದ ಮಕ್ಕಳ, ನಮಗೆ ಆ ಪದ ಬೇಡ ಅಂತ ಹೇಳ್ಬಿಟ್ಟು ಅವ್ರು ಅದನ್ನ ಅಪೋಸ್ ಮಾಡ್ತಾರೆ. ಅಂದ್ರೆ ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಅವ್ರಿಗೊಂದು ಆತ್ಮ ಗೌರವ ಇತ್ತು. ಈಗ ನಮ್ಮನ್ನು ಅಷ್ಟೇ, ಹೆಣ್ಮಕ್ಳನ್ನ ಮಾತೆತ್ತಿದ್ರೆ ಓಹೋ ದೇವತೆಯರು, ಮಾತೆಯರು, ಅದು ಇದು ಅಂತ ಹೇಳ್ತಾರೆ. ಬಟ್ ನಾವ್ ಈಗಲೇ ಆ ವೇಷದಲ್ಲಿ ನಿಜವಾಗಿ ನಾವು ಏನಾಗಿದೆ ಅನ್ನೋದೇ ನಮಗೆ ಮರ್ತೋಗುತ್ತೆ ಅಲ್ವೇನ್ರಿ? ಅಂಬೇಡ್ಕರ್ ಅವರು ಹೇಳ್ಕೊಟ್ಟಿರುವಂತಹ, ತೋರಿಸ್ಕೊಡ್ತಿರುವಂತಹ ಪಾಠ ಅದೇನಪ್ಪಾ ಅಂದ್ರೆ ಆತ್ಮಗೌರವ ಮತ್ತು ಘನತೆ, ಘನತೆಯ ಬದುಕು, dignity of life and autonomy of life. ಸ್ವಾಯತ್ತ ಬದುಕು ಮತ್ತು ಘನತೆಯ ಬದುಕು ತುಂಬಾ ಮುಖ್ಯ. ಅವರು ಕ್ಲಾಸ್ 4 ಆಗಿರಲಿ, ಕ್ಲಾಸ್ A1 ಆಗಿರಲಿ, ಅಥವಾ ಅದಕ್ಕಿಂತ ಮೇಲ್ನವರೇ ಆಗಿರಲಿ, ಎಲ್ಲರಿಗೂ ಅಟಾನಮಿ ಮತ್ತು ಡಿಗ್ನಿಟಿ ಆಫ್ ಲೈಫ್ ತುಂಬಾ ಮುಖ್ಯ. ಒಬ್ಬ ಡೆಮಾಕ್ರೆಟಿಕ್ ಐಡಿಯಾಲಜಿಸ್ಟ್ ಅಂದ್ರೆ ಎಲ್ಲೇ ನಾವು ಡೆಮಾಕ್ರಸಿ ಅನ್ನೋದನ್ನ ಈಗ ಎಷ್ಟು ಬಾಯಿಂದ ಪದೇ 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 ಹೇಳಿದ್ದೀವಿ ಅಂತಂದ್ರೆ ಅದೊಂದು ಸೌಕಲು ಪದ ಹೋಗಿದೆ. But we are the most undemocratic lot. ಯಾವುದೋ ದೇಶದಲ್ಲಿ ಅಥವಾ ಯಾವುದೋ ಒಂದು ಸಮಾಜದಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಸಮಾನ ಅವಕಾಶಗಳು ಅಥವಾ ಸಮಾನ ಸಂಪನ್ಮೂಲಗಳ ಹಂಚಿಕೆ ಆದವಾಗ ಅದು ಡೆಮಾಕ್ರಸಿ. ಡೆಮಾಕ್ರಸಿ ಅನ್ನೋದು ಎಲ್ಲಿದೆ ಇವತ್ತು? ನಮ್ಮ ಮನೇಲಿ ಡೆಮಾಕ್ರಸಿ ಇದೆಯಾ? ನಾವು ನಮ್ಮ ಮಕ್ಕಳನ್ನ ಎರಡು ಪ್ರಶ್ನೆ ಕೇಳಿದ ಕೂಡಲೇ, ಸುಮ್ ಕುತ್ಕ, ನಿಂಗೇನು ಗೊತ್ತಾಗುತ್ತೆ? ನಾವು ನಮ್ಮ ಮಕ್ಕಳಿಗೆ ಮಾತಾಡುವ ಅವಕಾಶವನ್ನೇ ಕೊಡಲ್ಲ. ಇಲ್ಲಿರುವ ಯಂಗ್ಸ್ಟರ್ಸ್ ಎಲ್ಲ ಆಗಲೇ ನಗಡಕ್ಕೆ ಶುರು ಮಾಡಿದ್ದಾರೆ. ಅವ್ರು ಹೇಳಿದ್ದನ್ನೆಲ್ಲ ಬಾಯಿ ಮುಚ್ಚಿಸ್ತೀವಿ, ಏ ನಿಂಗೇನು ಗೊತ್ತಾಗಲ್ಲ ಸುಮ್ಮನೆ. ಯಾಕೆ ಗೊತ್ತಾಗಲ್ಲ ಅವರಿಗೆ? ನಮಗಿಂತ ಜಾಸ್ತಿ ಗೊತ್ತಾಗುತ್ತೆ. ನಮ್ಮ ಕಣ್ಣಿನ ವಿಷನ್ 20-30 ವರ್ಷ, ಅವರ ವಿಷನ್ 50-60 ವರ್ಷ. ಯಾಕೆಂದ್ರೆ ಅವರಿಗೆ ನಮಗಿಂತ ದೀರ್ಘವಾಗಿರುವಂತಹ ಆಯಸ್ಸಿದೆ. ಸೊ ನಮ್ಮ ಮನೆಗಳಲ್ಲಿ ಡೆಮಾಕ್ರಸಿ ಇಲ್ಲ, ಮತ್ತೆ ಆಫೀಸ್ಗಳಲ್ಲಿ ಡೆಮಾಕ್ರಸಿ ಇಲ್ಲ, ವೇದಿಕೆ ಮೇಲೆ ಡೆಮಾಕ್ರಸಿ ಇಲ್ಲ. ಡೆಮಾಕ್ರಸಿ ಎಲ್ಲಿದೆ ಅಂತಂದ್ರೆ, ಅದೇನಾದ್ರು ಇದ್ದಿದ್ದೇ ಆಗಿದ್ರೆ ನಮ್ಮ ಸುಪ್ರೀಂ ಕೋರ್ಟ್ ಇಂದ ಹಿಡಿದು ಒಂದು ಸಣ್ಣ ಆಫೀಸಿನ ತನಕ, ಒಂದು ನ್ಯೂಸ್ ರೂಮ್ ಇಂದ ಹಿಡಿದು ಮತ್ತೆ ಇನ್ನೊಂದೇನೋ ಶಾಪಿನ ತನಕ ಎಲ್ಲ ಜನವರ್ಗಗಳು, ಮಹಿಳೆಯರು, ಟ್ರಾನ್ಸ್ಜೆಂಡರ್ಸು ಎಲ್ಲರೂ ಎಲ್ಲ ಕಡೆಯೂ ಸಮಾನವಾಗಿ ಕಾಣಬೇಕಿತ್ತು.